ರತ್ನ, ಕಾರಿನಲ್ಲಿ ಬ್ಯಾಗ್ ಮತ್ತು ಫೈಲ್ ಇಟ್ಟಿದ್ದೇನೆ, ತೆಗೆದುಕೊಂಡು ಒಳಗಿಡು.
ಹೌದ್ರಿ ಅವರ, ಹಿಂಗ ಅವರ ಈ ಫೈಲ್ ಏನ್ ರೂಮ್ನಾಗ ಇಲ್ರಿ ಅವರ?
ಸರಿ ಆಯ್ತು.
ನಿಮ್ ಬೆಡ್ರೂಮ್ನಾಗ ಇರ್ಲೇನ್ರಿ?
ಹ್ಮ್, ಅಲ್ಲೇ ಇಡು.
ಅಲ್ಲಿ ಇಲ್ರಿ? ಆಯ್ತು.
ರೀ, ಬನ್ನಿ ಇಲ್ಲಿ.
ರುಕ್ಮಿಣಿ, ನೀನು ಈ ಜಿಲ್ಲೆಗೆ ಜಿಲ್ಲಾಧಿಕಾರಿ. ಹೀಗಿರುವಾಗ ನೀನು ನನ್ನ ಕಾಲಿ ಬೀಳೋದ?
ರೀ, ಏನ್ ಮಾತು ಅಂತ ಆಡ್ತೀರಿ? ನಾನು ಈ ಜಿಲ್ಲೆಯ ಜಿಲ್ಲಾಧಿಕಾರಿನೇ ಆಗಿರಬಹುದು, ಅದು ಮನೆಯ ಹೊರಗೆ. ಇದು ನನ್ನ ಮನೆ. ಇಲ್ಲಿ ನನಗೆ ಪತಿಯೇ ಪರಮೇಶ್ವರ್. ಪತಿ ಪಾದ ಸ್ಪರ್ಶ ಮಾಡಿದ ಕ್ಷಣ ನಾನೇನು ದಾಸಿ ಎಂದರ್ಥವೇನ? ಇಷ್ಟಕ್ಕೂ ಇಂದು ಈ ಸ್ಥಾನದಲ್ಲಿ ನಾನಿರಲು ಕಾರಣೀಕರ್ತರೇ ನೀವು. ನನ್ನ ಪಾಲಿಗೆ ಆ ಗುಡಿಯಲ್ಲಿರುವ ದೇವರಿಗಿಂತಲೂ ನೀವು ಮಿಗಿಲು. ಬಂಗಾರದಂತ ಗುಣವುಳ್ಳ ನಿಮ್ಮನ್ನ, ಮುತ್ತಿನಂತ ಮೈದುನನ್ನ, ಗುಡಿಯಂತಿರುವ ಈ ಮನೆಯನ್ನು ಪಡೆದಿರುವುದು ನನ್ನ ಪೂರ್ವಜನ್ಮದ ಪುಣ್ಯನೇ ಇರಬೇಕು. ಬನ್ನಿ, ಎಲ್ಲರೂ ಸೇರಿ ಟಿಫನ್ ತಿನ್ನೋಣ.